Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವೀಡಿಯೋ ಬಂದುಬಿಟ್ಟು K P S C group B ಮತ್ತು ಪಿ ಡಿ ಒ ಎರಡೂ ಒಂದು ಹುದ್ದೆಗಳ ಬಗ್ಗೆ ಕೆಲವೊಬ್ಬರು ಕೇಳ್ತಾ ಇದ್ರಿ. ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಕೆಲವು ದಿನದ ಹಿಂದೆ ನಾನು ವೀಡಿಯೋವನ್ನು ಮಾಡಿದ್ದೆ ಸ್ನೇಹಿತರೆ. ಓಕೆ, ಅದನ್ನು ಹೇಳಿರುವಂಥದ್ದು ಅಲ್ಲಿಯೂ ಸಹ ಏನಂತ ಹೇಳಿದ್ದೆ, ನವೆಂಬರಲ್ಲಿ ಬರುತ್ತೆ ರಿಸಲ್ಟು ಅಂತ ಹೇಳಿದ್ದೆ. ಇವಾಗೂ ಸಹ ಹೇಳ್ತೀನಿ, ಯಾವಾಗ ಬರಬಹುದು ಒಂದು ಎಕ್ಸ್ಪೆಕ್ಟೆಡ್ ಡೇಟನ್ನು ಸಹ ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮದು ಚಾನಲ್ ಮೆಂಬರ್ಶಿಪ್ ಅಂತ ತೆಗೆದುಕೊಳ್ಳದೆ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತೊಂಬತ್ತು ರೂಪಾಯಿಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ K P S C group B H K ಮತ್ತು ನಾನ್ ಎಚ್ ಕೆ. ಓಕೆ, ಇಲ್ಲಿ ಫಸ್ಟ್ ಬಂದುಬಿಟ್ಟು ಹೆಚ್ ಕೆ ಲಿಸ್ಟನ್ನು ಬಿಡ್ತಾರೆ ಸ್ನೇಹಿತರೆ, ಆಮೇಲೆ ನಾನ್ ಎಚ್ ಕೆ ಲಿಸ್ಟನ್ನು ಬಿಡ್ತಾರೆ. K P S C group ಇದು ಒನ್ ಇಷ್ಟು ತ್ರೀ ರಿಸಲ್ಟ್. ಈ ಒನ್ ಇಷ್ಟು ತ್ರೀ ರಿಸಲ್ಟ್ ಯಾವಾಗ ಬರ್ಬೋದು ಅಂತಂದರೆ ನವೆಂಬರ್ ತಿಂಗಳಲ್ಲೇ ಬರ್ತದೆ. ಈಗಾಗಲೇ ಅದು ಬರಬೇಕಿತ್ತು, ಬಟ್ ಅದು ಇನ್ನೂ ಸಹ ಆಯೋಗದ ಅನುಮೋದನೆಗೆ ಸಲ್ಲಿಸಿಲ್ಲ. ಈಗಾಗಲೇ ಸಲ್ಲಿಸಬೇಕಾಗಿತ್ತು, ಅದು ಏನಾಯಿತೋ ಗೊತ್ತಿಲ್ಲ. ಬಟ್ ಎಕ್ಸ್ಪೆಕ್ಟೆಡ್ ಆಗಿ ನವೆಂಬರ್ ತಿಂಗಳಲ್ಲಿ ನಿಮಗೆ ಬಂದೇ ಬರ್ತದೆ. ನೈಂಟಿ ಪರ್ಸೆಂಟು ನಿಮಗೆ ನವೆಂಬರ್ ತಿಂಗಳಲ್ಲಿ ಗ್ರೂಪ್ ಇದು ಒನ್ ಇಷ್ಟು ತ್ರೀ ರಿಸಲ್ಟ್ ಬರುವಂತಹ ಸಾಧ್ಯತೆ ಇದೆ. ಹೆಚ್ ಕೆದು, ನಾನ್ ಎಚ್ ಕೆದು ಡಿಸೆಂಬರ್ ಫಸ್ಟ್ ವೀಕಾಗ ಬರಬಹುದು. ಈ ಒಂದು K P S C group B ಬಗ್ಗೆ ಆಯಿತು. ಇನ್ನು P D O non H K ಮತ್ತು H K one is to one result ಎರಡು ಒಮ್ಮೆಲೆ ಬರಬಹುದು. ಯಾಕಂತಂದರೆ ಎರಡೂ ಸಹ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗಿದಿದೆ. ಹಾಗಾಗಿ ಇದ್ರದ್ದು ಎಕ್ಸ್ಪೆಕ್ಟೆಡ್ ಮಾಹಿತಿ ಹೇಳೋದಾದರೆ ಇದು ಸಹ ನವೆಂಬರ್ ತಿಂಗಳಲ್ಲೇ ಬರ್ತದೆ ಸ್ನೇಹಿತರೆ. ಮಿಡ್ ಅಥವಾ ಲಾಸ್ಟ್ ವೀಕ್ ಅಷ್ಟೊತ್ತಿಗೆ ನೀವು ರಿಸಲ್ಟನ್ನು ನೋಡ್ಬೋದು. ಒಂದು eighty to ninety percent November ಎಂಡಿಗೆ ಅಥವಾ ಮಿಡ್ ವೀಕಲ್ಲಿ ನಿಮಗೆ ಈ ಒಂದು ರಿಸಲ್ಟು ಬರುವಂತಹ ಸಾಧ್ಯತೆ ಇದೆ. ಡಿಸೆಂಬರ್ ಇದು ಪಿ ಡಿ ಒದು ಸಹ. ಓಕೆ, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.